ಎಲ್ಲೆಲ್ಲಿ ಹೋಗಿದ್ದೆ?
ಅದೇ ನೀನು ಹೇಳಿದ್ದಲ್ಲ ಎಮ್ ಎಸ್ ಎಲ್ ತಗ ಬಾ ಅಂತ, ಇದಕ್ಕೆ ಭೀಮಸಂದ್ರಕ್ಕೆ.
ಹಾ.
ಹಾಂ, ಎಲ್ಲಿಂದ ತಪ್ಪಿಸ್ಕೊಂಡ್ ಬಂದಿದ್ಯಾ ನೀನು?
ಈಗ ಎಲ್ಲೆಲ್ಲಿ ಹೋಗಿದ್ದೆ ಚಿನ್ನು ನೀನು?
ಸುಮ್ಮನೆ ಉಣ್ಣಾಕ್ ಹೋಗಿ ಗೊತ್ತಿದ್ದ.
ಏಯ್, ಈಗ ನಾನು ಎಮ್ ಎಸ್ ಎಲ್ ತಕ್ ಬಂದೆ, ನೀನು ಬಂದ?
ಹ್ಞೂ.
ಯಾವಾಗ ಎಲ್ಲಿಗೆ ಬಂದಿದ್ದೆ?
ಬಂದ್ ಬಂದಲ್ಲ ನೀನ್ ಕೆರೆನಾಗೂ ಏನಾತ ಅಲ್ಲಿ? ಯಾರು ನೀವು?
ನಾನು ವೆಂಕಟೇಶ.
ವೆಂಕಟೇಶ್ ಅಣ್ಣರ?
ಹಾ.
ಎಲ್ಲಿದ್ರ? ಮಣ್ಣಾಕೆ ಕೇಸ್ ಆದ್ರೂ ಪರವಾಗಿಲ್ಲ, ಬಂದು ಕೆರೆ ಹರ್ದಂಗ್ ಉಯ್ದು ಬಿಡ್ತೀನಿ.
ಯಾಕಣ್ಣ?
ವೆಂಕಟೇ ಅವ್ರು ಅಲ್ಲಿ ನೋಡ್ರಿ, ಅವ್ರ ಅಮ್ಮ ಅವ್ರ ಹೆಂಗಸ್ರು ಉಗ್ಗು ಊತ್ ಕಳ್ಸಿರ ಆಗ್ಲೇ.
ಏನಂತ?
ಹಾ.
ಏನಂತ?
ಏನಂದ್ರ?
ಹ್ಮ್.
ಸೀಮೆಗೆ ದುಡ್ಡು ಕೊಟ್ಟಿದ್ದೆ ನೀನು, ಇಲ್ಲಿ ಮನೆ ತಗ ಬಂದಿದ್ದೆ, ನಮ್ಮ ಯಜಮಾನ್ರಿಲ್ದಾಗ ಅಂತ ಉಗಿಸ್ಕೊಂಡ್ ಬಂದಿದ್ದೆ. ಯಾವ ಯಾರು ಹೇಳಿಲ್ಲ, ಯಾರನ್ನ ಮಗ ಹೇಳ್ದಾನು ಅಂತ ಅವ್ರಂತಾರೆ.
ನೀನು ಹೆಂಡ್ರನ್ನ ಯಾಕೆ ಹಿಡ್ಕೊಳಕ್ ಹೋಗಿದ್ದೆ?
ಅವನ್ ಹಿಡ್ಕೊಳಕ್ ಹೋಗಿದ್ದೆ.
ಕೊರೋನಾದಾಗಲ್ಲ ವ್ಯವಹಾರಗಳು, ಈ ಮಾವಿನ ಮರಗಳು ಅವು ಇದ್ವಲ್ಲ.
ಯಾರು ಸಾಬ್ರ ನೀವು?
ಆ.
ಸಾಹೇಬ್ರ?
ನಿಂಗೆ ಮಾವಿನ ಮರ ತರಕ್ಕೆ ಯಾರಾದ್ರೇನು?
ಅಲ್ಲ, ಸಾಹೇಬ್ರು ಆದ್ರೆ ಜಲ್ದ್ ಒಡೆಗೆ ಕೊಡಿಸ್ಬಿಡೋಣ ನಿಮ್ಗೆ, ಕೊಡಿಸ್ಬಿಟ್ಟು ನಾವು ಎಲ್ಲ ನಾವು ನುಣ್ಣಗೆ ಹೋಗೋಣ ಅಂತ ಅಂತ ನಮ್ಮ ಮನಸ್ಸು.
ಏನಿಲ್ಲ.
ಹಾಂ.
ಏನ್ ಗೊತ್ತಾ?
ಹಾಂ.
ಅಲ್ಲಿ ಇದು ಸಾರು ಮಾಡಿದ್ರ ಅಣ್ಣ, ಜಾಸ್ತಿ ಆಯ್ತಾ ಸಾರು ನಿಮ್ಮ ಮನೆಗೆ?
ಸಾರು ಏನು ಮಾಡಿದಿಲ್ಲ ಮಗ ಸಾರು?
ಹೇಳು.
ಮಗ ಮಗ ಅಯ್ಯೋ ತಾಯಿನ ಕಿವಿನೇ ಕೇಳಲ್ಲ, ಹುಡುಗ ಹುಡುಗ ನೆನಪು ಕುಂತ. ಏನು ಮಾಡಿ ಸಾರು? ಖಾರ ಖಾರ ಆರ್ದೈತೆ ಅಂತೆ, ಖಾರ ಖಾರ
ಇದು ಒಂದೊಂದು ಬಾಕ್ಸ್ಗೆ ಹಾಕೊಂಡು
ಹಾಂ.
ಬಂದ್ಬಿಡೋಣ.
ಎಲ್ಲಿಗೆ?
ಇಲ್ಲಿ ಯಾವುದು ಇದು ಅಡ್ರೆಸ್ಸು ಆಗಲ್ಗುಂಟೆ ಸ್ಮಶಾನ.
ಈಗಿನ ತಲೆ ಹಾರ್ಕೊಂಡಿಲ್ಲ ಸ್ವಾಮಿ, ಸ್ಮಶಾನಕ್ಕೆ ಹೋಗಿ ಈಗ ಮುಚ್ಚಿ ಈಗ ಬಂದ್ರೆ ಇನ್ನು ತಲೆ ಸ್ನಾನ ಮಾಡಿ ಕುಂತಿದ್ದೀನಿ.
ಆಗ ಅದಕ್ಕೇನೆ ನಾನು ಹೇಳಿದ್ದು.
ಹಾಂ.
ಏನು ಸ್ವಾಮಿ, ರೇಷನ್ ಕಾರ್ಡಲ್ಲಿ ಬರೀ ಐದು ಕೆ ಜಿ ಏಳು ಕೆ ಜಿ ಅಕ್ಕಿ ಕೊಡ್ತಾರೆ, ಎರಡು ಕೆ ಜಿ ಅಕ್ಕಿ ಕೊಡ್ತಾವ್ರೆ.
ಹಾಂ.
ಸುಮ್ಮನೆ ಅಕ್ಕಿಗಳು ಏನು ಕನ್ನ ವೇಸ್ಟ್ ಮಾಡಬೇಕು? ಈಗ ಸತ್ತೋದ್ರಲ್ಲ, ಅಲ್ಲಿ ಕೂಳು ಇದು ಮಾಡಿದ್ರಲ್ಲ ಅನ್ನ,
ಹಾಂ. ಹಾಂ ಹಾಂ.
ಅದು ಸುಮ್ಮನೆ ವೇಸ್ಟ್ ಆಗ್ತಿದೆ. ಅದಕ್ಕೆ ನೀವು ಮನೇಲಿ ಸಾರು ತಗೊಂಬಂದ್ಬಿಟ್ರೆ ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ.
ಓಯ್ ನಿಮ್ಮ ಮತ್ತು ಸೊ ಇದು ಕುಡಿಕೆ ಒಳಗೆ ಇಕ್ಕಿ ಹೊಡ್ಯಾಕ್ತಾರಲ್ಲ ಅದನ್ನ?
ಹ್ಞೂ, ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ. ಹೊರ್ದಾಕ್ ಬಂದವ್ರೆ ಅಜ್ಜ, ನಾನು ಅವಾಗಲೇ ತಗೊಂಬಂದಿವಿ ನಿನಗೆ. ಅವರು ಎಲ್ಲ ಸೇರ್ಕೊಂಡು ತಿಂದರೆ ಶಾರ್ಟೇಜ್ ಬಂದ್ಬಿಡುತ್ತೆ. ಅದಕ್ಕೆ ನೀನು ಒಬ್ಬನೇ ತಗೊಂಬಂದ್ರೆ ನಾವು ಒಂದು ಮೂರ್ನಾಲ್ಕು ಜನ, ನಾನು ಶಂಕರ ಒಂದು ರಂಗ ಸೇರ್ಕೊಂಡು ನಾವು ನಾಲ್ಕು ಜನ ಸಾಂಬಾರು ತಗೊಂಬ, ನೆಂಚ್ಕೊಂಬರಂಗೆ ಹಂಗೆ ಒಂಚೂರು ಹಪ್ಪಳ ಪಪ್ಪಳ ಕರ್ಸ್ಕೊಂಬ.
ಹಾಂ. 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 ಇದು ತು- ಇದು ತೂ ತೂದು ಇದನ್ನ ಕಲ್ಲಿಕ್ಕಿ ದಾರ ಕಟ್ಟಿ, ಇದು ಮೂಟೆ ದಾರ ಕಟ್ಟಿ ಒಡ್ಯಾಕ್ತಾರಲ್ಲ ಅವನ್ನ?
ಓ ನೋಡಿ, ನೀನು ಬುದ್ಧಿವಂತ, ನೀನು ಅವಾಗಲೇ ಚೆನ್ನಾಗಿ ಸ್ಕೆಚ್ ಹಾಕಿರಂಗಿದ್ಯಾ ನೋಡಿ, ಕರೆಕ್ಟಾಗಿ ಹೇಳ್ತಿದ್ದೀಯ ನೋಡು. ನೀನು ಬಾಯಿ ಬಿಟ್ಟು ಹೇಳಿದ್ರೆ ಬಾಯಿ ಬಿಟ್ಟು ಹೇಳಿದ್ದೀನಿ ಅಷ್ಟೇ, ನನಗೂ ನಿನಗೂ ವ್ಯತ್ಯಾಸ.
ಹಾಂ.
ಈಗ ಅಕ್ಕುಂತವ ಖಾರ ಹರ್ಸ್ಕೊಂಡು ಒಂಚೂರು ಹಪ್ಳ ಸುಡಿಸ್ಕೊಂಡು, ಇಲ್ಲ ಎಣ್ಣೆಲಿ ಕರ್ಸ್ಕೊಂಡು ಉದ್ದಿನ ಹಪ್ಳ ತಗೊಂಬ, ಹುಳ್ಳಿಕಾಳು ಹಪ್ಳ ಅವೆಲ್ಲ ತರಬೇಡ. ಅಲ್ಲೇ ಕಲ್ಸ್ಕೊಂಡು ಸಮಭಾಗ ಮಾಡ್ಕೊಂಡು ಇಬ್ಬ ನಾಲ್ಕು ಜನ ಅಲ್ಲೇ ತಿನ್ನೋಣ.
ಅಲ್ಲ, ನೀನು ಕರೆಕ್ಟಾಗಿ ಹೇಳಲ್ಲ ಲೋಫರ್ ನನ್ನ ಮಕ್ಳ ನೀ. ಅಲ್ಲಿ ಹೊಡೆದಿರೋ ಅನ್ನನ ಈಗಿನ ಕಾಲದಾಗೆ ಅಚ್ಚುಕಟ್ಟಾಗಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ನೆಂಚ್ಕೊಳಕ್ಕಿಲ್ದಿರ.
ಏ ಥೋ ಥೋ, ಇವ್ನು ಏನು ಮಾತಾಡ್ತಾನಲ್ಲಪ್ಪ ಸ್ವಾಮಿ. ಇವಾಗ ಮುದ್ದೆ ಮಾಡ್ಬಂಗಿಲ್ಲ, ಅನ್ನ ಮಾಡಿ ಅಲ್ಲಿ ಒಡಾಕೊರಲ್ಲ ಮಡಿಕೆಗೆ. ನೀನು ಸಾರು ಸಾಂಬಾರ್ ಏ ತಡಿಯೋ.
ತಾಯಿನ ಹಾಕಿ ನನಗೇನು ಕರ್ಮ ಸುಮ್ಕಿದ್ ಗುದ್ದೆ ಕಲ್ಲಾಗ ಚಚ್ಕೊಂಡು ನಾನೇ ಫೋನ್ ಮಾಡಿ ನಾನೇ ಈ ಕೂಳ್ ಮಡಿಕೆ ಒಡೆ ಹಾಕಿರೋದ್ರಾಗೆ ಆ ಇಟ್ಟಾಡ್ರ ಅನ್ನನ ನಾನು ಇಲ್ಲಿ ಸಾರು ಮಾಡ್ಸ್ಕೊಂಬಂದು ನೀವು ಇದು ಊಟ ಮಾಡ್ತೀರಾ? ಊಟ ಮಾಡೋಣ ಸ್ವಾಮಿ.
ಏ ತಗೊಳ್ರಿ, ನನ್ನ ಹೇಳ ಕೃಷ್ಣಣ್ಣ ಅವಳಿಗೆ.
ಹಲೋ, ಈಗ ಯಾರು ಇಲ್ಲ, ತಾಂಬರ ಜಲ್ದಿಲಿ.
ಹಲೋ, ಅದು ಅನ್ನನ ಇದು ಮ ಇದು ಈ ಎಣತ ಒಡೆ ಹಾಕಿರೋ ಅನ್ನ ತಿನ್ನೋಣ ಸ್ವಾಮಿ ನಾವು ಬಂದು.
ಅನ್ನಲ್ವನ, ಯಾವ್ದಾದ್ರೇನು ನೀನು ಸರಿ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ. ಹೆಂಗೋ ನೀನು ಹೊಟ್ಟೆಯಿಂದ ಏನೂ ತಿಂದಿಲ್ಲ.
ಏಯ್ ಲೇ ಏಯ್ ಲೇ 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 ಅನ್ನ ತಿನ್ನಾನೆ ನಿನ್ನ ಮೇಲೆ ನೀನು ಎಷ್ಟು ಕುಡ್ದಿರ್ಬೇಕಲ್ಲ ಲೋಫರ್ ನನ್ನ ಮಗ.
ಲೇ
ನಾನು ಅಲ್ಲಿ ಹೊಡೆದೋಗಿರ್ತೇವೆ ಸಾರು ತಗೊಂಬಂದು ನಮ್ಮ ಮನೆಗೆ ಮಾಡ್ಕೊಂಬಂದು ಅಲ್ಲಿ ತಿನ್ನಾನಲ್ಲ. ಏ ಕುಡ್ಕ ಕುಡ್ಕ.
ಲೇ ಹಪ್ಳ ತಾಂಡು ಏನೋ ಲೇ ಹಪ್ಳ ಕರ್ಸ್ಕೊಂಡು
ಹ್ಞೂ ಹ್ಞೂ ಹಾಂ.
ಒಂದು ಬಾಕ್ಸ್ ಹಾಕ್ಕೊಂಡು ಜಲ್ದಿ ಬಾರೋ, ಯಾರೂ ಇಲ್ಲ, ಅದು ಬಳ್ಕೊಂಡು ಬಾಯಿ ಇಕ್ಕೊಂಡಿದ್ದು ಬರೋಣ. ನೀನು ಅತ್ತೆ ಜಾಸ್ತಿ ಜನ ಆದರೆ ಸಿಕ್ಕಲ್ಲ ನಮ್ಗೆ, ಹೊಟ್ಟೆ ತುಂಬಲ್ಲ.
ಜಾಸ್ತಿ ಜನ ಆಯ್ತು.
ನಾವು ಹೋಗ್ಲಿ, ಇವ್ನು ನಿನ್ಗೆ ಆಮೇಲೆ ಫೋನ್ ಮಾಡೋದು, ಅವರೆಲ್ಲ ಹೊರ್ಟೋದ್ಮೇಲೆ ನಿನಗೆ ಫೋನ್ ಮಾಡಿರೋದು. ಹಾಂ.
ನನಗೇನ ತಲೆ ನನಗೆ ಇವಾಗ ಪೂರ್ತಿ ತಿಕ್ಕರ್ದು ಊರು ಬಾಗ್ಲಾಗೈತೆ ನನಗೆ ಮದುವೆ ಮಾಡಿ ನನಗೇನ ತಲೆ ರೇಗಿಸ್ಬಿಟ್ರಿ ಈ ನೋಡೋ ನ
ಯಾಕಂದ್ರೆ ನರಸಿಂಹಣ್ಣ ನೀನು ತಲೆಗದ್ದಿದ್ದು ಏನು ಮಾತಾಡ್ತೀಯಲ್ಲ? ನಮ್ಗೆಲ್ಲ ಕಷ್ಟ, ನಿನಗೇನಿಲ್ಲ ನಿನಗೇನಿಲ್ಲ ಕಷ್ಟ. ಮಗ ದುಡಿತಾನೆ, ಎಲ್ಲರೂ ದುಡಿತಾರೆ.
ನೀನು ನಮ್ಮ ಕುಡ್ದಿಲ್ಲ ನನ್ನ ಮಕ್ಕಳ್ರ ನೀನು ನಾನು ಅಲ್ಲಿ ಎಣ ಎಣ ಮುಚ್ಚಿರೋದವ ಅನ್ನ ತಿನ್ನಕ್ಕೆ ನಾನು ನೀ ಅಯ್ಯೋ ತಿಂದ್ಬಿಟ್ರೆ.